ಹಿಂದೂಗಳಿರುವ ರಾಷ್ಟ್ರ Hindu Rashtra, ಹಿಂದೂಗಳು.
ಅಕಸ್ಮಾತ್ ಸಿದ್ದರಾಮಯ್ಯನವರು ರಾಮ ಮಂದಿರದ ಏನೋ ಲೋಕಾರ್ಪಣೆಗೆ ಹೋಗಿ ಕುತ್ಕೊಂಡ್ಬಿಟ್ರು ಪೂಜೆಗೆ ಅಂತ ನೆನ್ಕೊಳ್ಳಿ.
His mind disputed mind.
ರಾಜ್ಯವನ್ನ ಪ್ರತಿನಿಧಿಸ್ತಾ ಇರೋ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿಕೆಯಲ್ಲಿ ಹೇಳ್ತಾರೆ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಬಂದಾದ್ಮೇಲೂ ಸಹ ಡಿಸ್ಪ್ಯೂಟ್ ಲ್ಯಾಂಡ್ಸ್ಗಳಿಗೆ ನಾವು ದೇಣಿಗೆ ಕೊಡಲ್ರಿ ಅಂತ ಒಂದು ಮಾತಾಡ್ತಾರೆ. ಸರ್, ಇವರು ರಾಜ್ಯಕ್ಕೆ ಏನು ಸಂದೇಶ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂದ್ರು.
His mind disputed mind. ಆ ಮೈಂಡ್ ಯಾವಾಗ್ಲೂ ಗೊಂದಲದಲ್ಲಿ ಕೂಡಿರೋದ್ರಿಂದ ಹಂಗಾಗಿ ಆ ಗೊಂದಲದ ಹೇಳಿಕೆಯನ್ನು ಕೊಡ್ತಾರೆ ಅವರಿಗೆ. ಮತ್ತೆ ಈ ಸ್ಮಾರ್ಟ್ ಪೊಲಿಟಿಷಿಯನ್.
ಓಕೆ.
ಅವರಿಗೆ ಇದ್ರ ಹಿಂದ್ಗಡೆ ರಾಜಕೀಯ ಉದ್ದೇಶನೂ ಇರುತ್ತೆ, ಅವ್ರ ರಾಜಕೀಯ ಉದ್ದೇಶನೂ ಇರುತ್ತೆ. ಬಹುಶಃ ಇವತ್ತು ಯಾವುದೇ ಮುಸ್ಲಿಂ ಲೀಡರ್ಗಳು ಸಿದ್ದರಾಮಯ್ಯನವರಿಗೆ ಈಕ್ವಲ್ ಆಗಿ ಇಲ್ಲ ಮುಸ್ಲಿಮರ ಪಾಲಿಗೆ. ಹೀಗೆ ಹೇಳಿಕೆ ಕೊಡೋದ್ರಿಂದ ಅವರಲ್ಲಿ ಯಾವತ್ತೂ ಕಲೆಕ್ಟಿವ್ ಆಗಿ ಮಾಸಾಗಿ ಓಟ್ ಹಾಕುವಂತ ಒಂದು ವೋಟ್ ಬ್ಯಾಂಕ್ ಅವ್ರ ಜೊತೆಗೆ ಬರುತ್ತೆ. ಇವತ್ತು ಜಮೀರು ಕೂಡ ಈಕ್ವಲ್ ಅಲ್ಲ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ ಈಕ್ವಲ್ ಅಲ್ಲ. ಯಾಕೆ ಅಂದ್ರೆ ಈ ರೀತಿಯ ಹೇಳಿಕೆಗಳಿಂದ ಅವರಿಗೆ ಅಪ್ಯಾಯಮಾನ ಅಂತ ಅನಿಸ್ಕೊಳ್ತಾರೆ ಮುಸಲ್ಮಾನರಿಗೆ. ಹಿಂದೂಗಳನ್ನು ಅವ್ರಿಗೆ ಗೊತ್ತಿದೆ, ಇವರು ಜಾತಿನ ಪ್ರತಿನಿಧಿಸ್ತಾರೆ ಜಾಸ್ತಿ, ಹಿಂದೂ ಅಂತ ಪ್ರತಿನಿಧಿಸೋದು ಕೆಲವೊಮ್ಮೆ ಮಾತ್ರ, ಜಾತಿನ ಪ್ರತಿನಿಧಿಸೋದು ಹೆಚ್ಚು ಬಾರಿ. ಹಾಗಾಗಿ ಇವ್ರನ್ನ ಜಾತಿ ಬಾರಿ ಹೊಡೆದ್ ಬಿಡೋದು. ಮುಸಲ್ಮಾನರಿಗೆ ಈ ರೀತಿ ಹೇಳಿಕೆ ಕೊಟ್ಟರೆ ಸಾಕು, ಖುಷಿ ಆಗ್ತಾರೆ. ಅದು ಅವ್ರ ಉದ್ದೇಶ ಇರೋದು.
ಅಕಸ್ಮಾತ್ ಸಿದ್ದರಾಮಯ್ಯನವರು ರಾಮ ಮಂದಿರದ ಏನೋ ಲೋಕಾರ್ಪಣೆಗೆ ಹೋಗಿ ಕುತ್ಕೊಂಡ್ಬಿಟ್ರು ಪೂಜೆಗೆ ಅಂತ ನೆನ್ಕೊಳ್ಳಿ ಅಂತ ಅನ್ಕೊಳ್ಳಿ, ಒಂದ್ ನಿಮಿಷ ಅಂತ ಅನ್ಕೊಳ್ಳಿ ಅಂತ ಅನ್ಕೊಳ್ಳಿ.
ಕರೆದಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆನೂ ಹೋದ್ರು, ಸೋನಿಯಾ ಗಾಂಧಿನೂ ಹೋದ್ರು. ಮುಸ್ಲಿಮರಿಗೆ ಕಾಂಗ್ರೆಸ್ ಬಿಟ್ಟು ಯಾವ ಪಕ್ಷ ಇದೆ ಓಟ್ ಹಾಕೋದಕ್ಕೆ? ನಾ ಇಲ್ಲ, ನೀವು ರಾಮ ಮಂದಿರದ ಉದ್ಘಾಟನೆಗೆ ಹೋಗಿದ್ದೀರಿ, ನಿಮ್ಮೆಲ್ಲ ನಮ್ಗೆ ಸಿಟ್ಟು ಬಂದಿದೆ, ನಾವು ಬೇರೆ ಪಕ್ಷ ನೋಡ್ಕೊತೀವಿ ಅಂದ್ರೆ ಯಾವ ಪಕ್ಷ ಇದೆ?
ಹಾ, ಒಂದು ಸದ್ಯಕ್ಕೆ ಯಾವ ಪಕ್ಷವೂ ಇಲ್ಲ.
ಓಕೆ.
ಹಾಗಾಗಿ ಕೆಲವೊಮ್ಮೆ ಗೇಮ್ ಪ್ಲೇನು ಮಾಡಿದ್ದಾರೆ ಅವರು ಅದನ್ನ. ಸದ್ಯಕ್ಕೆ ಯಾವ ಪಕ್ಷವೂ ಇಲ್ಲ.
ಓಕೆ.
ಮುಂದೆ ಯಾರಾದ್ರೂ ಕಾಂಪಿಟೇಟರ್ ಹುಡ್ಕೊಂಡ್ಬಿಟ್ರೆ,
ಓಕೆ.
ಆಗ ಆ ಕಾಂಪಿಟೇಟರ್ ಹುಡ್ಕೊಂಡ್ಬಿಟ್ರೆ ಈಗಿಂದ ಮಾಡಿದ್ದೆಲ್ಲವೂ ಕೂಡ ಅವನು ಎತ್ತಿ ಹೇಳಕ್ ಶುರು ಆಗ್ತಾನಲ್ಲ, ಆ ಭಯ ಅವ್ರಿಗೆ ಕಾಡ್ತಾ ಇದೆ. ಹಂಗಾಗಿ ಬ್ಯಾಲೆನ್ಸ್ ಮಾಡ್ತಿರ್ತಾರೆ.
ಈ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಬರ್ತಾ ಇದೆ ಯಾರು ಕಾಂಗ್ರೆಸ್ಸಿಗರಿಂದ, ಏನಂದ್ರೆ Hindu Rashtra ಮಾಡ್ಬಿಡ್ತಾರೆ, ಹಿಂದೂ ರಾಷ್ಟ್ರದ ಹುನ್ನಾರ ನಡೀತಾ ಇದೆ ಅಂತೇಳಿ. ಸರ್, ಇಲ್ಲಿ ಹಿಂದೂಗಳೇ ಮೆಜಾರಿಟಿ ಇರೋದ್ರಿಂದ ಯಾಕೆ ಇದು Hindu Rashtra ಆಗ್ಬಾರ್ದು? ಇವ್ರ ಮೈಂಡಲ್ಲಿ ಏನ್ ಮೈಂಡ್ ಸೆಟ್ ಅಲ್ಲಿ ಇವ್ರು ಈ ಸ್ಟೇಟ್ಮೆಂಟ್ ಕೊಡ್ತಾರೆ? ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿದ್ದಂತ ಕಾಂಗ್ರೆಸ್ ಅವತ್ತು ವಿಸರ್ಜನೆ ಆಯ್ತು ಅಂದ್ಮೇಲೂ ಇವರು ಮುಂದಕ್ಕೆ ಅದೇ ಕಾಂಗ್ರೆಸ್ RSSನವ್ರ ಕೊಡುಗೆ ಏನು ಅಂತ ಕೇಳ್ತಾರೆ ಒಂದ್ ಕಡೆ. ಇದೇ ರಾಮ ಮಂದಿರ ಹೋರಾಟಕ್ಕೆ RSSನವ್ರ ಕೊಡುಗೆ ಅಪಾರವಾಗಿದೆ, ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಇದನ್ನ ಕ್ಲೈಮ್ ಮಾಡೋದಕ್ಕೆ ಯಾಕೆ ಬರ್ತಾರೆ ಇವರು?
ಫಸ್ಟ್ ಆಫ್ ಆಲ್ ನಿಮಗೆ ಕನ್ಫ್ಯೂಷನ್ ಬೇಡ.
ಯಾವ ಹೆಸರಲ್ಲಿ ಕರೆದ್ರೂ ಕೂಡ ಹಿಂದೂಗಳಿರುವ ರಾಷ್ಟ್ರ ಹಿಂದೂ ರಾಷ್ಟ್ರವೇ, ಹಿಂದೂಗಳಿರುವ ರಾಷ್ಟ್ರ ಹಿಂದೂ ರಾಷ್ಟ್ರವೇ, ನಂಬರ್ 1. ನಂಬರ್ 2, ನೀವು ಇಲ್ಲಿಂದ ಅರಬ್ಬಿಗೆ ಹೋಗ್ತೀರಿ, ದುಬೈಗೆ ಹೋಗ್ತೀರಿ ಕೆಲಸ ಹುಡ್ಕೊಂಡು, ಅವ್ರು ನಿಮ್ಮನ್ನು ಐಡೆಂಟಿಫೈ ಮಾಡೋದು ಹಿಂದೂಸ್ತಾನಿ ಅಂತ,
ಹಿಂದಿ ಅಂತ.
ಎಸ್, ಹಿಂದೂಸ್ತಾನಿ ಅಂತಲೇ ಐಡೆಂಟಿಫೈ ಮಾಡೋದು, ಗುರುತಿಸೋದು. ಈಗ ನಿಮ್ಮ ಮನೆತನವನ್ನ ಏನಂತ ಗುರುತಿಸ್ತಾರೆ? ಅಲ್ಲ, ನಿಮ್ಮ ಮನೇನ
ಈಗ ನನ್ನ ಮನೆ ಹನುಮಕ್ಕನವ್ರ ಮನೆ ಹಂಗೆ.
ಗೌಡ್ರು, ಪಾಟೀಲ್ರು ಅಂತಾರೆ.
ಪಾಟೀಲ್ರು ಮನೆ ಅಂತ ಗುರುತಿಸ್ತಾರೆ. ಯಾಕೆ ಗುರುತಿಸ್ತಾರೆ?
ನಾವಲ್ಲಿ ಪಟೇಲರಾಗಿದ್ವಿ ಹಳ್ಳಿನಲ್ಲಿ.
ನೀವು ಪಟೇಲರಾಗಿದ್ದ ಕಾರಣಕ್ಕೆ ಪಟೇಲ್ರ ಮನೆ ಅಂತ ಗುರುತಿಸ್ತಾರಲ್ವಾ? ಹಂಗಾಗಿ ಆ ಪಟೇಲ್ರ ಮನೆ ಅಂತ ಹೇಗೆ ನಿಮ್ಮ ಮನೆ ಅಂತ ಗುರುತಿಸ್ತಾರೋ, ಈ ದೇಶನ ಹಿಂದೂಗಳಿರೋ ಕಾರಣಕ್ಕೆ ಹಿಂದೂಗಳು ಹಿಂದೂಸ್ತಾನ ಅಂತ ಕರೀತಾರೆ. ಮತ್ತೆ ಹಿಂದೂ ಅನ್ನೋದು ವೇ ಆಫ್ ಲೈಫ್ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹಿಂದೂ ಅನ್ನೋದು ಜಾತಿ ಅಲ್ಲ, ಹಿಂದೂ ಅನ್ನೋದು ಮತ ಅಲ್ಲ. ಮತ ಬೇರೆ, ಜಾತಿ ಬೇರೆ. ಇದು way of life. Way of life ಇರೋ ಕಾರಣಕ್ಕೋಸ್ಕರ ಒಂದು ಶ್ಲೋಕದಲ್ಲಿ ಹೇಳುತ್ತೆ, ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ. ಉತ್ತರದ ಹಿಮಾಲಯದಿಂದ ದಕ್ಷಿಣದ ಹಿಂದೂ ಮಹಾಸಾಗರದವರೆಗೂ ಹರಡಿರ್ತಕ್ಕಂಥ ವಿಶಾಲವಾದ ಭೂಭಾಗವನ್ನ ಹಿಂದೂಸ್ತಾನ ಅಂತ ಕರೆದ್ರು. ಅದು ವ್ಯಾಪ್ತಿನಲ್ಲಿ ಯಾರು ಇರ್ತಾರೋ ಹಿಂದೂಗಳು ಅಂತ ಕರೆದ್ರು.
ಅವ್ರನ್ನ ಹಿಂದೂ
ಹಾಗಾಗಿ ಅದಕ್ಕೆ ಪರ್ಯಾಯ ಶಬ್ದಗಳೇನು? ಭಾರತ ಒಂದು ಪರ್ಯಾಯ ಶಬ್ದ, ಭಾರತೀಯರು ಒಂದು ಪರ್ಯಾಯ ಶಬ್ದ, ಭಾರತ ಮತ್ತು ಭಾರತೀಯರು. ಇದರಲ್ಲಿ ಏನಾದ್ರು ಡಿಸ್ಪ್ಯೂಟ್ ಇದೆಯಾ?
ಇಲ್ಲ.
ಹಾಗಾಗಿ ಇದರಲ್ಲೂ ಯಾವುದೇ ಡಿಸ್ಪ್ಯೂಟ್ ಇಲ್ಲ. ಅದು ಮತ ಅಲ್ಲ, ಅದು ಜಾತಿ ಅಲ್ಲ, ಅದು ಒಂದು ಭಾಷೆ ಅಲ್ಲ, ಅದನ್ನು ಮೀರಿದ್ದದು.